ಮೋದಿ ವರ್ಚಸ್ ರಾಹುಲ್ ಕದನ, karnataka ದಲ್ಲಿ ಯಾರ ಕಡೆಯ ಒಲವು ಫಲಿಸುತ್ತಾ? karnataka ದಲ್ಲಿ ಬಿಜೆಪಿ ಚಾಣಕ್ಯ ಅಮಿತ್ ಶಾ ಭೇಟಿ. ಹೌದು, ಕೆಲವೇ ದಿನಗಳಲ್ಲಿ ಸಮೀಪಿಸುತ್ತಿರುವ ಲೋಕಸಭೆಯ ಚುನಾವಣೆಗೆ karnataka ದಲ್ಲಿ ಈಗಿನಿಂದಲೇ ಚುನಾವಣೆಯ ಕಾವು ರಂಗೇರ್ತಾ ಇದೆ. ಕೇಸರಿ ಪಡೆಯ ಚಾಣಕ್ಯ ಕೇಂದ್ರ ಗೃಹ ಸಚಿವ ಅಮಿತ್ ಶಾ karnataka ಕ್ಕೆ ಭೇಟಿ ನೀಡಿ ಬಿಜೆಪಿ ನಾಯಕರೊಂದಿಗೆ ಸಭೆ ಮೇಲೆ ಸಭೆ ನಡೆಸಿ, ಅಪಸ್ವರ ಎತ್ತಿದ ಬಿಜೆಪಿ ಮುಖಂಡರಿಗೆ ಖಡಕ್ ವಾರ್ನಿಂಗ್ ಕೂಡ ಮಾಡಿ, ಶಾಂತಿ ಸಂದೇಶ ಸಾರಿರುವುದರೊಂದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತವರು ಭಾಗದಲ್ಲಿ ಮತ್ತೆ ಕೈಗೆ ಟಕ್ಕರ್ ಕೊಡಲು ಕೇಸರಿ ಪಡೆಗೆ ಅಮಿತ್ ಶಾ ಪಾಠ ಕೊಟ್ಟು ಲೋಕ ರಣಕಣಕ್ಕೆ ರಣಕಹಳೆ ಊದಿದ್ದಾರೆ. ಇದಕ್ಕೆ ಪ್ರತ್ಯುತ್ತರ ಕೊಡಲು ಸಿದ್ಧವಾದ ಕೈಪಡೆ ತೆರಿಗೆಯ ವಿಷಯದಲ್ಲಿ ಉತ್ತರ ದಕ್ಷಿಣ ಎಂಬ ತಾರತಮ್ಯ ಎಸಗಿದೆ ಎಂದು ಬಿಜೆಪಿ ವಿರುದ್ಧ ಗುಡುಗಿದ ಕಾಂಗ್ರೆಸ್ ಪಡೆ, ಅಮಿತ್ ಶಾ karnataka ಕ್ಕೆ ಬರಿಗೈಲಿ ಬಂದಿದ್ದಾರೆ ಎಂದು ಕೆಂಡಮಂಡಲವಾಗಿ ಕಿಡಿ ಕಾರಿದ್ದಾರೆ. ಇತ್ತ karnataka ದಲ್ಲಿ ಈ ಸಾರಿ ಹೆಚ್ಚು ಬಿಜೆಪಿ ಸ್ಥಾನಗಳನ್ನು ಗೆಲ್ಲಿಸಿ ಮೋದಿ ಹಾಗೂ ಅಮಿತ್ ಶಾ ಅವರಿಂದ ಶಭಾಷ್ಗಿರಿ ಎನಿಸಿಕೊಳ್ಳಲು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೆಚ್ಚಿನ ಸ್ಥಾನ ಪಡೆಯಲು ಪ್ರಯತ್ನ ನಡೆಸಿದರೆ, ಕೈಪಡೆ ಕೂಡ ಮೌನವಾಗಿಲ್ಲ. ರಾಜ್ಯದಲ್ಲಿ ಗ್ಯಾರಂಟಿಗಳ ಮೇಲೆ ನೆಲೆ ನಿಂತಿರುವ ಕಾಂಗ್ರೆಸ್ ಕೂಡ ಪ್ರಬಲ ಮುಖಂಡರಿಗೆ ಟಿಕೆಟ್ ಕೊಡಲು ಸಿದ್ಧತೆ ನಡೆಸಿ, ಬಿಜೆಪಿಗೆ ಪ್ರತ್ಯುತ್ತರ ನಡೆಸಲು ತಯಾರಿ ಕೂಡ ನಡೆಸಿದರೆ, ಇದ್ದ ರಾಜ್ಯದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ಗಳ ನಡುವೆ ಗುಂಡೇಟಿನ ಫೈಟ್ ಕೂಡ ಜೋರಾಗ್ತಾ ಇದೆ. ಜೊತೆಗೆ ದೆಹಲಿಯಲ್ಲಿ ಶಕ್ತಿ ಪ್ರದರ್ಶನ ತೋರಿದ ಕಾಂಗ್ರೆಸ್ಸಿಗೆ ಈ ಸಾರಿ ಲೋಕ ಸಮರದಲ್ಲಿ ಗ್ಯಾರಂಟಿಗಳ ಶಕ್ತಿ ಇದೆಯಾ ಎನ್ನುವ ವಿಚಾರ ಈಗ ಮೂಡಿ ಬರ್ತಾ ಇದೆ. ಆದರೆ ರಾಜ್ಯಕ್ಕೆ ಆಗಮಿಸಿದ ಅಮಿತ್ ಶಾ ಸಭೆ ಮೇಲೆ ಸಭೆ ನಡೆಸಿ, ಮೈತ್ರಿ ಬಗ್ಗೆ ಅಪಸ್ವರ ಎತ್ತಿದ ಮುಖಂಡರಿಗೆ ಶಾಂತಿ ಮಾಡಿಸಿ, ಮಂಡ್ಯದ ಬಗ್ಗೆ ಗುಟ್ಟು ಬಿಟ್ಟು ಕೊಡದೆ ಕಗ್ಗಟ್ಟಾಗಿ ಉಳಿಸಿ ಹೋಗಿದ್ದಾರೆ. ಇದರಿಂದ ಸಂಸದೆ ರೆಬಲ್ ಲೇಡಿ ಸುಮಲತಾಗೋ ಅಥವಾ ಜೆಡಿಎಸ್ಗೋ ಎನ್ನದೆ ನಾ ಕೊಡಿ ನೀ ಬಿಡಿ ಎನ್ನುವಂತಾಗಿದೆ. ರೆಬಲ್ ಲೇಡಿ ಪಟ್ಟ ಒಕ್ಕಲಿಗರ ಭದ್ರಕೋಟೆ ಜೆಡಿಎಸ್ಗೋ ಅಥವಾ ಬಿಜೆಪಿಗೋ ಎನ್ನುವಂತಾಗಿ ಉಳಿದಿದೆ. ಇತ್ತ ಸಂಸದೆ ಸುಮಲತಾ ಹೈಕಮಾಂಡ್ದಲ್ಲಿ ಕಸರತ್ತು ನಡೆಸಿದರೆ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಕೂಡ ಸ್ಪರ್ಧಿಸುವ ಸಾಧ್ಯತೆ ಇದೆ. ಜೊತೆಗೆ ಜೆಡಿಎಸ್ಗೆ ಮಂಡ್ಯ, ಹಾಸನ್, ಕೋಲಾರ್, ಚಿಕ್ಕಬಳ್ಳಾಪುರ, ಹಳೆ ಮೈಸೂರು ಭಾಗದಲ್ಲಿ ಟಿಕೆಟ್ ದೊರೆಯುವ ಲಕ್ಷಣಗಳು ಕಂಡು ಬರ್ತಾ ಇದೆ. ಏನೇ ಇರಲಿ, ಬಿಜೆಪಿ ಚಾಣಕ್ಯ ಅಮಿತ್ ಶಾ karnataka ಕ್ಕೆ ಬಂದು ಸಭೆ ಮೇಲೆ ಸಭೆ ನಡೆಸಿ ಸಲೋಕರಣ ತಂತ್ರದ ಕಹಳೆ ಊದಿದ್ದಾರೆ. ಇದರಿಂದ ಕೇಸರಿ ಪಡೆಯಲಿ ಈಗ ಹೊಸ ಹುರುಪು ಕೂಡ ಬಂದಿದೆ. ಆದರೆ ಕಾಂಗ್ರೆಸ್ ಕೂಡ ಇದರಿಂದ ಎಚ್ಚರಿಕೆಯ ಹೆಜ್ಜೆ ಹಾಕುತ್ತಾ ಪ್ರತಿ ತಂತ್ರಕ್ಕೆ ಮುಂದಾಗಿ ಲೋಕಸಮರಕ್ಕೆ ಡಿ ಹಾಕುತ್ತಾ ಇದೆ. ಏನೇ ಇರಲಿ, ಈ ಸಾರಿ karnataka ಕ್ಕೆ ಎಂಟ್ರಿ ಕೊಟ್ಟ ಚಾಣಕ್ಯ ಅಮಿತ್ ಶಾಹ ಭೇಟಿ karnataka ದಲ್ಲಿ ಫಲಶ್ರುತಿ ನೀಡಿತೆ ಎನ್ನುವುದು ಕುತೂಹಲವಾಗಿ ಉಳಿದಿದೆ ಅಷ್ಟೇ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.